ಎಲ್ಲ ನಗರದವ್ರು ಮಾತ್ರ ನೌಕರಿಯನ್ನು ಪಡಿತಾರೆ. ಅದೊಂದು ಐತಿಹಾಸಿಕ ನಿರ್ಣಯದಿಂದ ಇವತ್ತು ಅವರ ಹೆಸರು ಉಳಿದಿದೆ. ಬಹಳಷ್ಟು ಜನ ನೀವು ಅದರ ಲಾಭವನ್ನು ಕೂಡ ಪಡೆಯುವಂತದ್ದಾಗಿದೆ. ದೇವರಾಜ ಅವರ ಭೂಮಿಯನ್ನು ಹಂಚಿಕೆ ಮಾಡಿದ್ರು ಕೂಡ ಇವತ್ತು ಭೂಮಿಯನ್ನ ಅದರ ಲಾಭ ಪಡಿತಿದ್ದಾರೆ. ಸೊ ಈ ರೀತಿ ಆಗುತ್ತೆ. ಅದಕ್ಕಾಗಿ ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ. ಯಾಕಂದ್ರೆ ಶಿಕ್ಷಣಕ್ಕೆ ಅಂದ್ರೆ ಬಹಳಷ್ಟು ದಾನಿಗಳ ಸಂಖ್ಯೆ ಬಹಳ ಕಡಿಮೆ ಆಗ್ತದೆ. ಬೇರೆ ಏನಾದ್ರು ಖರ್ಚು ಮಾಡ್ಬೇಕಾದ್ರೆ ಅದೇನು ಕೇಳೋದು ಅವಶ್ಯಕತೆ ಇಲ್ಲ. ದೊಡ್ಡ ಲೈನ್ ಆಸ್ತಿ ನಾವು. ಅವ್ ನಮ್ಮ ಮನೆ ಮುಂದೆ ದಾಟಿ ಹೋದಾಗ ಅವನು ದುಡ್ಡು ತಗೊಳ್ಳದೆ ಹೋದ್ರೆ ಅವ್ನು ಬಂದ್ ಬಂದ್ ಬೆನ್ನತ್ತಿ ನಮ್ಮ ದುಡ್ಡು ಬಿಟ್ಟು ಹೋದ್ರೆ ತಗೊಳಂತ ಹೇಳ್ತಾನ ನಾವು. ಧಾರ್ಮಿಕ ಕಾರ್ಯಕ್ರಮ ಇದ್ರೆ. ಶಾಲಾ ಕಟ್ಟಡ ಅಂದ್ರೆ ಯಾರೋ ಆ ಕಡೆ ಸಮೀಪ ಬರಲ್ಲ. ಶಾಸಕರು ಏನ್ ಮಾಡ್ತಾನ, ಮಂತ್ರಿ ಏನ್ ಮಾಡ್ತಾನವ, ನಮ್ ಶಾಲೆ ಬೀಳ್ತಾ ಇದೆ, ಡೆಸ್ಕ್ ಇಲ್ಲ, ಸೋರ್ತಾ ಇದೆ, ಇದು ಕಲ್ಸುವಂತ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ನಾವ್ ಯಾವಾಗ ಒಂದ್ಸರಿ ಭಾಷಣ ಹೇಳಿದೆ, ನಾವು ದೊಡ್ಡವರಾದ್ಮೇಲೆ ನಮ್ಮ ಹಣವನ್ನ ಸ್ವಲ್ಪ ನಮ್ಮ ಶಾಲೆಗೆ ಕೊಡಬೇಕಂತ ಯಾವಾಗ ಒಂದು 10 ವರ್ಷದಿಂದ ಹೇಳಿದ್ದೆ ನಾವು. ಅದನ್ನು ಮನ ಪರಿವರ್ತನೆ ಮಾಡುವಂತ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಆ ಮಕ್ಕಳನ್ನ ನಮ್ಮ ಶಾಲೆ, ನಮ್ಮ ಭೂಮಿ, ನಮ್ಮ ನಾಡು ಅನ್ನೋ ಕಲ್ಪನೆ ಅಕ್ಷರ ಜೊತೆಗೆ ಅದನ್ನು ಕೊಡಬೇಕಾದ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದನ್ನು ಕೊಡುವಂತ ಪ್ರಯತ್ನ ಮಾಡಿ. ಮತ್ತು ಇಲಾಖೆಯಲ್ಲಿ ನ್ಯೂನತೆಗಳನ್ನ ನಾವು ಹುಡುಕ್ಬೇಕಾಗ್ತದೆ. ಯಾಕಂದ್ರೆ ಯಾವುದೇ ಒಂದು ಪೇಷಂಟ್ ಬಗ್ಗೆ ಸಡನ್ ಆಗಿ ಆಪರೇಷನ್ ಮಾಡ್ಲಿಕ್ಕೆ ಆಗೋಲ್ಲ. ನಾವು 2-3 ದಿವಸ ಚೆಕ್ ಮಾಡ್ಬೇಕಾಗ್ತದೆ, ಇದ್ರಲ್ಲಿ ಏನಿದೆ, ಎಂತದು, ಯಾವಾಗ ಆಪರೇಷನ್ ಮಾಡ್ಬೇಕು, ಏನೇನ್ ಕಂಟ್ರೋಲ್ ಮಾಡ್ಬೇಕಂತ. ಹಂಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಸಾಕಷ್ಟು ನ್ಯೂನತೆಗಳು ಇರ್ತಾವ. ಅವು ಮಾಡಿದಾಗಿಂತ ಕಾರ್ಯಕ್ರಮ ವಿಶೇಷ ಆಗ್ತಾವ. ಅದನ್ನು ಮಂತ್ರಿಗಳು ಕೂಡ ಗಮನ ಹರಿಸಬೇಕು. ನ್ಯೂನತೆಗಳನ್ನು ಮೊದಲು ಸರಿಪಡಿಸಿ ಇದನ್ನ ನಾವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಸರಿ ಹೋಗುತ್ತದೆ. ಮತ್ತು ಬಹಳಷ್ಟು ನಮ್ಮ ಶಾಲೆಗಳು ಅಲ್ಲಿ ಮಕ್ಕಳು ಕೂಡದೇ ಇರುವಂತಹ ಪರಿಸ್ಥಿತಿ ನಾವು ನೋಡಿದ್ವಿ. ಎಲ್ಲ ಶಾಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಒಂದೇ ಕಡೆ ಎಲ್ಲ ಬಹಳಷ್ಟು ಕಡೆ ಇದೆ. ನಾವು ಒಂದೇ ಸಾರಿ ಶಾಲೆಗಳನ್ನು ಕಟ್ಟುವಂತ ಪ್ರಯತ್ನ ಈಗ ಆಗ್ತದೆ. ಖಾಸಗಿ ಕೊಡ್ತಾ ಇದ್ರೆ ಸರ್ಕಾರ ಕೂಡ ಇದಕ್ಕೆ ಕೈ ಜೋಡಿಸಿದ್ರೆ ಮಕ್ಕಳಿಗೆ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಯಾಕೆ ಎಲ್ಲ ಹಂತದಲ್ಲಿ ಖಾಸಗಿಯವರು ಮಾಡ್ತಾ ಅನ್ನೋದು ಬಹಳ ಕಷ್ಟ. ಸರ್ಕಾರ ಮೇಲೆ ಜವಾಬ್ದಾರಿ ಇರ್ತದೆ, ಸರ್ಕಾರ ಅದನ್ನ ಫುಲ್ಫಿಲ್ ಮಾಡ್ಬೇಕಾಗ್ತದೆ. ನಾವು ಎಷ್ಟೋ ಕಡೆ ಬಹಳಷ್ಟು ಕಡೆ ನೋಡಿದೀವಿ, ಅದಕ್ಕೊಂದು 1 ಲಕ್ಷ 2 ಲಕ್ಷ ರೂಪಾಯಿ ಬೇಕಾಗಿರ್ತದೆ. ಆದ್ರೆ ಊರವ್ರು ಕೂಡಿಸ್ಲಿಕ್ಕೆ ಮುಂದೆ ಯಾರೂ ಆಗೋಲ್ಲ. ಶಾಸಕರತ್ತ, ಸರ್ಕಾರ, ಸಚಿವರತ್ತ ನೋಡುವಂತ ಪ್ರಯತ್ನ ಎಲ್ಲ ಕಡೆ ನೋಡ್ತೀವಿ. ಸೊ ಅದಕ್ಕೆ ನೀವು ಕೂಡ ಅದಕ್ಕೆ ಜೋಡಿಸ್ಬೇಕು. ಶಾಲೆಗಳ ರಿಪೇರಿ, ಡೆಸ್ಕ್ ಕೊಡುವಂತದ್ದು ಇರ್ಬೋದು, ಸೈನ್ಸ್ ಮೆಟೀರಿಯಲ್ ಇರ್ಬೋದು, ಸ್ಪೋರ್ಟ್ಸ್ ಮೆಟೀರಿಯಲ್ ಇರ್ಬೋದು, CCTV ಕ್ಯಾಮ್ರಾಗಳಿರ್ಬೋದು, ಇವನ್ನೆಲ್ಲ ನೀವೇ ಸ್ವಲ್ಪ ದಾನಗಳ ರೂಪದಲ್ಲಿ ಕೊಟ್ರೆ ನಮ್ಮ ಶಾಲೆಗಳನ್ನ ಹೆಚ್ಚು ವೇಗದಲ್ಲಿ ಸಚಿವರ ಕನಸುಗಳನ್ನು ಸಮ್ಮಿಟ್ ಮಾಡ್ಲಿಕ್ಕೆ ಆಗ್ತದೆ. ನಾನು ಕೂಡ ಮುಂಚೆಯಿಂದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂತ ಶಾಸಕನ ಕೆಲಸ ಮಾಡಿದ್ವಿ. ಬಹುಶಃ ನನ್ನ MLA fund ಅನ್ನ ಅತಿ ಹೆಚ್ಚು ಶಾಲೆಗೆ ಮಾಡುವ ಬಹುಶಃ ರಾಜ್ಯದಲ್ಲಿ ನಾನೇ ನಂಬರ್ 1. ನಾನು ಸುಮಾರು ಒಂದು 10,000 ಡೆಸ್ಕ್ಗಳನ್ನು ಕೊಟ್ಟಿರ್ಬೋದು ನಾನು ಜಿಲ್ಲೆಯಲ್ಲಿ. 10,000 ಡೆಸ್ಕ್ಗಳನ್ನ ನಮ್ಮ ಫೌಂಡೇಶನ್ ಇಂದ ಕೊಟ್ಟಿದ್ದೀವಿ. ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ MLA fund ನಲ್ಲಿ ಹೆಚ್ಚು ಡೆಸ್ಕ್ ಗಳನ್ನ ಕೊಟ್ಟಿದ್ದೀವಿ. ಯಾಕೆ ನಮ್ಮ ಮಕ್ಕಳು ಕೂಡ ನನ್ನ ಮೇಲೆ ಕೂಡಬಾರ್ದು, ಅವರು ಕೂಡ ಡೆಸ್ಕ್ ಮೇಲೆ ಕುಂಡಬೇಕಂತ ಆ ಶಾಸಕನ ಮೇಲೆ ಪ್ರಾರಂಭ ಮಾಡಿದ್ವಿ. ಇನ್ನೂ ಏನಾದ್ರೂ ನಡ್ತಾನೆ ಡೆಸ್ಕ್ ಗಳನ್ನು ಕೊಡ್ತಾ ಇದೀವಿ, ಶಾಲೆಗಳನ್ನ ಕಟ್ತಾ ಇದೀವಿ. ಅದಕ್ಕೆ ನಿಮ್ಮ ಮಕ್ಕಳಿಗೆ ಈಗಿಂದಲೇ ಶಾಲೆ ಪ್ರಿಯಾರಿಟಿ ಲೈನ್ ಅಲ್ಲಿ ಆಗ್ಬೇಕು. ನಾವು ಈಗ ನಮ್ಮ ನಾನ್ ಪ್ರಿಯಾರಿಟಿ ಲೈನ್ ಅಲ್ಲಿ ಹಾಕೊಂಡು ಕೂತಿದ್ರೆ ಅದನ್ನ ಕನ್ವರ್ಟ್ ಮಾಡಿ ಶಾಲೆ ಪ್ರಿಯಾರಿಟಿಯಲ್ಲಿ ಬರಬೇಕು. ನಾವು ಬರುವಂತ ಆದಾಯದಲ್ಲಿ ಶಾಲೆಗಳನ್ನ ಕೊಡಬೇಕಂತ ಅನ್ನೋನ್ನ ಮಕ್ಕಳಲ್ಲಿ ನೀವು ಪರಿವರ್ತನೆ ಮಾಡಿದಾಗ ನಮ್ಮ ಸರ್ಕಾರದ ಯೋಜನೆ, ಸಚಿವರ ಯೋಜನೆ ಬಹಳಷ್ಟು. ಮೊನ್ನೆ 2 ದಿವಸ ಹಿಂದೆ ನಾನು ನವೋದಯ ಶಾಲೆಗೆ ಹೋಗಿದ್ದೆ. ಬಹುಶಃ ವಾಟ್ಸಪ್ ಅಲ್ಲಿ ನೋಡಿರ್ಬೋದು, ಚಿಕ್ಕೋಡಿ ಹೋಗಿದ್ದೆ. ಅಚಾನಕ್ ಆಗಿದೆ, ಒಂದು 2 ಅವರ್ ಸ್ಪೆಂಡ್ ಮಾಡಿದ್ದೇವೆ. ಅವರೊಂದು ಬೇಡಿಕೆ ಇಟ್ಟರು. ಅವರು ನಮ್ ಚಿಕ್ಕ ಮಕ್ಕಳದ ಇಲ್ಲಿ ತಣ್ಣೀರ್ನಲ್ಲಿ ಸ್ನಾನ ಮಾಡ್ತಾರ ಅವರು, ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಂತ ಹೇಳೋರು. ಬಹುಶಃ ಶಾಲೆಗೆ ಒಂದು 20ರಿಂದ 30 ಗೀಜರ್ ಬೇಕಾಗ್ಬೋದು ಅಷ್ಟೇ. ಅವನ್ ಹೇಳೋನು ಬಂದವ 50 ಲಕ್ಷ ಗಾಡಿ ಅವನು, ಅವನ ಮಗಳಲ್ಲೇ ಓದ್ತಾಳೆ, 50 ಲಕ್ಷ ರೂಪಾಯಿ ಗಾಡಿ ಇದೆ ಅವನು. ಇದಕ್ಕೆ ಹೆಂಗಾರ ಮಾಡಿ ಗೀಜರ್ ಕೊಡ್ಸ್ರಿ ಅಂತ ಹೇಳ್ದ. ಅವನೇ ಒಂದು ಕೊಡಿಸಿದ್ರೆ ಅವ್ರ ಮಕ್ಕಳು ಹೇಳ್ತಾರೆ ಹೋಗೋದು, ಚಳಿಯಲ್ಲಿ ನಮ್ಮ ಮಕ್ಕಳು ಸ್ನಾನ ಮಾಡ್ತಾರ, ಗೀಜರ್ ಇಲ್ಲ. ಅವನ್ ಬಂದಿದ್ದು 50 ಲಕ್ಷ ರೂಪಾಯಿ ಗಾಡಿನ, ಅವನ ಮಗಳು ಅಲ್ಲೇ ಓದ್ತಾಳೆ. ಸೊ ಒಂದ್ 50 ಜನ ಒಂದೊಂದು ಗೀಜರ್ ಕೊಟ್ಟಿದ್ರೆ ಬಿಸಿಲಿನಲ್ಲಿ ಅವರು ಇದಿಲ್ಲೇ ನಿನ್ನೆ 2 ದಿವಸ ಹಿಂದೆ ಅದು ಕೋತಳಿಗೆ ಹೋಗಿದ್ದೆ. ನಮ್ಮ ಪ್ರಕಾಶ್ ಅವರು ಸೆಂಟ್ರಲ್ ಗೌರ್ಮೆಂಟ್ ನಡೆಸ್ತಾರೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಅವರು. ಸೊ ಬಹಳಷ್ಟು ಉದಾಹರಣೆ ಇದು ಒಂದು. ಅಂದ್ರೆ ಅವರಿಗೆ ಮನಸ್ಥಿತಿ ಅದಕ್ಕೆ ಇಲ್ಲ. ಅದು ಬಹಳ ಎಷ್ಟು ಒಂದು ಗೀಜರ್ 10,000 ರೂಪಾಯಿ, ಒಂದು 7-8 ಸಾವಿರ ರೂಪಾಯಿದಲ್ಲಿ ಒಂದು 40 ಲೀಟರ್ ಬರ್ತೈತೆ, 7-8 ಸಾವಿರ. ಅಂದ್ರೆ ಆ ರೀತಿ ನಾವು ಚಿಂತನೆ ಮಾಡ್ತಾ ಇಲ್ಲ. ಎಲ್ಲರೂ ಸರ್ಕಾರ ಮಾಡಬೇಕು, ಸರ್ಕಾರ ಮಾಡ್ಬೇಕಂತ ನಮ್ ಜನರಲ್ಲಿ ಒಂದು ಭಾವನೆ ಇದೆ. ಅದಕ್ಕೆ ಈ ಭಾವನೆ ತೆಗೆದಾಕುವಂತ ಪ್ರಯತ್ನ ನಿಮ್ ಕಡೆ ಇದೆ, ಶಿಕ್ಷಕರ ಕಡೆ ನೀವು ಮಾಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತನ್ನ ಹೇಳ್ತಾರೆ, ಯಾವ ದೇಶದಲ್ಲಿ ಹೆಚ್ಚು ಶಾಲಾ ಗಂಟೆಗಳು ಗರ್ಜಿಸ್ತವೆ ಆ ದೇಶ ಸುಧಾರಣೆ ಆಗಿದೆ ಅಂತ ನಾವು ತಿಳ್ಕೊಬೋದು ಮಾತನ್ನ ಹೇಳಿದ್ರು ಅವರು. ಯಾವ ದೇಶದಲ್ಲಿ ಶಾಲಾ ಗಂಟೆಗಳು ಹೆಚ್ಚು ಬಾರಿಸ್ತವೆ ಅದು ಪ್ರಗತಿಪರ ದೇಶ, ರಾಷ್ಟ್ರ ಅಂತ ಹೇಳೋದನ್ನ ಅಂಬೇಡ್ಕರ್ ಅವರು ಹೇಳಿದನ್ನ ನಾವು ಇಲ್ಲಿ ನೋಡಬೇಕಾಗ್ತದ. ಇನ್ನು ಮಧು Bangarappa ಬಹಳ ಸಂತೋಷ, ಯಾಕಂದ್ರೆ ಅವ್ರ ತಂದೆ ಜೊತೆ ನಾನು ರಾಜಕೀಯ ದಿನಗಳ ಪ್ರಾರಂಭ ಮಾಡಿದೆ. ಅದನ್ನ ಹೇಳಕ್ಕೆ ನನಗೆ ಬಹಳ ಸಂತೋಷ ಕೂಡ. ಇನ್ನು ಬಹುಶಃ Bangarappa ನಾವು ರಾಜಕೀಯ ಅಂತ ಆದಾಗ ಬಹಳ ಕಲರ್ಫುಲ್ ರಾಜಕಾರಣಿಗಳು. Bangarappa ನೋಡುವಂದ್ರೆ ದೊಡ್ಡ ನಮಗೆಲ್ಲ ಒಂದು ಶ್ರೇಯಸ್. Bangarappa ಹೋಗಿ ನೋಡ್ಬೇಕು, ಹೆಂಗಿದಾರೆ, ಏನು ಡ್ರೆಸ್, ಅವರು ಗಾಗಲು ನಾವೆಲ್ಲ ನೋಡ್ಲಿಕ್ಕೆ ಹೋಗ್ತಿದ್ದೆ. ಅವ್ರು ಹೋಗ್ತಾ ಹೋಗ್ತಾ ಅವ್ರ ಜೊತೆ ನಮಗೆ ಬಹಳ ಸಂಪರ್ಕ, ಆತ್ಮೀಯ. ಅವ್ರ ಊರಿಗೆಲ್ಲ ಹೋಗಿ ನಾವು ಕೂಡ ಅಲ್ಲೇ ಇರ್ತಿದ್ವಿ. ಅವ್ರ ತೋಟದ ಮನೆಯಲ್ಲಿ ಕುಕ್ಟೂರ್ಗೆ ಹೋಗ್ತಿದ್ವಿ. ನಮ್ ಗೋಕಾಕ್ ಕೂಡ ಸತ್ಯ ಸರ್ ಅವರು ಬಂದಿದ್ರು. ಸೊ ಹೀಗಾಗಿ ಅವರಿಂದ ಕಲ್ತದ್ ನಾ ಬಹಳ ಇದೆ. ಅದಕ್ಕೆ ಇವತ್ತು ಹೇಳ್ಬೇಕಂತ ನನಗೆ ಇಚ್ಛೆ ಆಗ್ತದೆ. ಯಾಕಂದ್ರೆ ಅವ್ರ ಕಾನ್ಸ್ಟಿಟ್ಯೂನ್ಸಿ ಹೋಗದೆ ಗೆಲ್ತಾ ಇದ್ರು Bangarappa ನವರು. ಆ ದಿನಗಳಲ್ಲಿ ನಾವು ಇದಂತ ಇಂಥ ರಾಜಕಾರಣಿ ವ್ಯವಸ್ಥೆಯಲ್ಲಿ ಹೆಂಗ್ ಗೆಲ್ತಾರೆ ನೋಡ್ಲಿಕ್ಕೆ ಹೋಗಿದ್ದು, ಸ್ಟಡಿ ಮಾಡ್ಲಿಕ್ಕೆ. ಸೊ ಅದನ್ನೇ ನಾನು 18ರಲ್ಲಿ ಪ್ರಯೋಗ ಮಾಡಿದೆ. ಕಾನ್ಸ್ಟಿಟ್ಯೂನ್ಸಿಗೆ ಹೋಗದೆ ನಾನು ಒಂದ್ಸಾರಿ Bangarappa ನ ತರ ಮಾಡ್ಬೇಕಂತ ಹೋಗಿ ಕಾನ್ಸ್ಟಿಟ್ಯೂನ್ಸಿ ಹೋಗದೆ ನಾನು ಕೂಡ ಗೆದ್ದಿದ್ದು Bangarappa ನವರ ಆದರ್ಶ. 18ರಲ್ಲಿ ನಾನು ಕೂಡ ನಾಮಿನೇಷನ್ ಆದ್ಮೇಲೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಹೋಗಿಲ್ಲ. ನಾನು ಒಂದ್ಸಲ Bangarappa ನ ಗದ್ದೆ ನೋಡೋಣ. ಹೀಗಾಗಿ ನನ್ನ ಲೀಡ್ ಬಹಳ ಕಡಿಮೆ ಆಯ್ತು, ಹೋಗಿ 2800 ಬಂತು. ಅದೇ ನೆಕ್ಸ್ಟ್ ಟೈಮ್ ಇನ್ನು ಗೆಲ್ಲೋರು ತೋರಿಸಿ 57,000 ಹೋದ್ವಿ ಅವ್ನು. ಅಂದ್ರೆ ಲೀಡು ಇಲ್ದೇನು ಗೆದ್ದಿ ಹೋದ್ಮೇಲೆ ಗೆದ್ದೇನೋ ತೋರಿಸ್ಲಿಕ್ಕೆ. ಮತ್ತವರ ಫುಡ್ ಆಹಾರ ಕೂಡ ನೋಡಿ ಕಲ್ತದ್ ನಾನು. ಅವರಿಷ್ಟು ಆಹಾರ ಮಿತವ್ಯತರ ಇತ್ತು ಅವ್ರದ್ದು. ಏನೇ ಮುಂದ್ ತಂದಿಟ್ರು ಏನು ತಿಂತಿರಕ್ಕಿಲ್ಲ ಅವರು. ಬೇಕಾದ್ ನೀವು ತಂದಿಟ್ರು ಎಷ್ಟು ತಿನ್ಬೇಕು ಅಷ್ಟೇ. ಅದನ್ನ ನೋಡಿ ನಾನು ಕಲ್ತದ್ದು. ಅಲ್ಲಿಂದ ಇಲ್ಲಿವರೆಗೆ ಅವ್ರ ಆದರ್ಶ ಇದೆ ಅಂತ ನಾನು ಏನಾರು ಒಂದು ಪ್ರಗತಿ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ನಾ ಹೇಳುವಂತ ಈ ಕಾರ್ಯಕ್ರಮ ಕೂಡ ಮಧು Bangarappa ಇರ್ಲಿ ಬಿಡ್ಲಿ, ಮುಂದಿನವ್ರು ಕೂಡ ಇದನ್ನೇ ಜಾರಿ ತಂದಾಗ ಮಾತ್ರ ಇದು ಯಶಸ್ವಿ ಆಗ್ತತೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ಬೇಕು. Bangarappa ನವನ್ನು ಬಿಟ್ಟು ಹೋಗಿದ್ದಾರೆ.
ಅವ್ರು ಬಿಟ್ಟವರು ಕೂಡ ಅವ್ರ ಆದರ್ಶಗಳನ್ನ ನಾವು ಇನ್ನೂ ಕೂಡ ಪಾಲನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾಕಂದ್ರೆ ನಾವು ಈಗ ಮಂತ್ರಿಗಳು ಚೇಂಜ್ ಆದ್ರೆ ನಮ್ದೆಲ್ಲ ಸಿಸ್ಟಮ್ ಚೇಂಜ್ ಮಾಡ್ತಾರೆ. ಮುಂದೆ ಬಂದ ಕೇರ ಮಾಡೋಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಕಿತ್ತಾಕು, ಈ ಕಡೆ ಮಾಡು, ಆ ಕಡೆ ಮಾಡು ಅಂತೇಳಿ ಸಮಸ್ಯೆ ಆಗ್ತಾವ. ಸರ್ಕಾರಗಳು ಬದಲಾಗಿ ನಮ್ಮ ವಿಚಾರಗಳ ಬದಲಾವಣೆ ಆಗ್ತಾವ, ಕ್ಯಾರಿ ಆಗೋದಿಲ್ಲ ಅದು. ಸೊ ಯಾವುದೇ ಮಂತ್ರಿ ಒಂದು ಸ್ಕೀಮ್ ಮಾಡಿದ್ರೆ ಅದು ಕ್ಯಾರಿ ಆಗುತ್ತೆ. ಯಶಸ್ವಿ ಆಗ್ಬೇಕಾದ್ರೆ ಆ ಮಂತ್ರಿಗಳ ಯೋಜನೆ ಕನಸು ಮುಂದಿನವ್ರು ಕೂಡ ಕ್ಯಾರಿ ಮಾಡಿದಾಗ ಮಾತ್ರ ಒಂದು ಯೋಜನೆಯನ್ನು ನಾವು ಯಶಸ್ವಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದಕ್ಕಾಗಿ ನಮ್ಮ ಮುಂದೆ ಸಾಧ್ಯವಾದ ಸರ್ಕಾರಿ ಶಾಲೆಗಳನ್ನ ಉಳಿಸೋಣ, ಬೆಳೆಸೋಣ. ಮತ್ತು ಹಿಂದಿನ ಬಹಳ ಸರ್ಕಾರದಲ್ಲಿ ನಮ್ಮ 10ನೇ ತರಗತಿಯನ್ನು ಬಹಳಷ್ಟು ಕ್ಯಾನ್ಸಲ್ ಮಾಡಿದ್ದಾರೆ ಸರ್ಕಾರಗಳು, ಸುಮಾರು ಶಾಲೆಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅವ್ರ ಉದ್ದೇಶ 40 ಸಂಖ್ಯೆ ಇಲ್ಲ, ಕ್ಯಾನ್ಸಲ್. ನನ್ನ ದೃಷ್ಟಿಯಲ್ಲಿ ಸರ್ಕಾರಿ ಶಾಲೆಗಳು ಹೇಗಿರ್ಬೇಕಂದ್ರೆ ಒಂದೇ ಮಗು ಇದ್ರೆ ಒಬ್ಬ ಟೀಚರ್ ಇರ್ಬೇಕು, ಒಂದೇ ಮಗು ಇದ್ರೆ ಒಬ್ಬ ಟೀಚರ್ ಇರ್ಬೇಕು ನೀವು. ಯಾಕಂದ್ರೆ ಪ್ರಿಯಾರಿಟಿ ಅಂದ್ರೆ ಶಿಕ್ಷಣ, ಶಿಕ್ಷಣ, ಆರೋಗ್ಯ, ಇವು ಟಾಪ್ ಪ್ರಿಯಾರಿಟಿ ಇರಬೇಕು. ನಮ್ಮ ರೂಲ್ ಇದೆ, 439 ಕಟ್ ಮಾಡಿ ಬಿಡ್ತಾರೆ. ಮಾಡಿ ಈ ಮಕ್ಕಳನ್ನ ಅಲ್ಲಿ ಹಾಕ್ತಾರೆ, ಅಲ್ಲಿಂದ ಅವನು ಕ್ಯಾರಿಯರ್ ಮುಕ್ತಾಯ ಅವ್ರದ್ದು. ಒಂದೇ ಹುಡುಗಿದ್ರು ಕೂಡ ಒಬ್ಬ ಶಿಕ್ಷಕರ ಇರಬೇಕು, ಇದು ಸರ್ಕಾರದ ಪ್ರಿಯಾರಿಟಿ ಆಗ್ತದೆ. ಸೊ ಅವಾಗ ಮಾತ್ರ ನಾವು ಶಿಕ್ಷಣಕ್ಕೆ ಮಾನ್ಯತೆ ಗೌರವ ಕೊಟ್ಟಂಗ ಆತನ ಮಾತನ್ನು ಹೇಳ್ತಾ, ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ. ಆಗ್ಬೇಕಾದ್ರೆ ನಿಮ್ಮ ಎರಡು ಕಣ್ಣು ಸಾಲದು ಈ ಸಿಸ್ಟಮ್ ಅಲ್ಲಿ. ಯಾಕಂದ್ರೆ ನಾನು 30 ವರ್ಷದಿಂದ ನೋಡಿದೀನಿ ಸಿಸ್ಟಮ್ ಅನ್ನ. ಅದಕ್ಕೆ ನೀವು 4, 5, 5, 6 ಕಣ್ಣು ನೋಡಿದಾಗ ಮಾತ್ರ ಇದು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯತೆ. ನಿಮ್ಮ ಅಧಿಕಾರಿಗಳು ಕೂಡ ನಿಮ್ಗೆ ಅಷ್ಟು ಸಪೋರ್ಟ್ ಮಾಡಬೇಕು, ನಿಮ್ಮ ಇಲಾಖೆ ಕೂಡ ಅಷ್ಟು ಸಪೋರ್ಟ್ ಮಾಡಿದಾಗ ಮಾತ್ರ ಈ ಶಿಕ್ಷಣ ಏನಾದ್ರು ಬದಲಾವಣೆ ತರ್ಲಿಕ್ಕೆ ಸಾಧ್ಯತೆ. ನಿಮ್ಮ ಯೋಜನೆ, ಕನಸಿನ ಯೋಜನೆ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಯಶಸ್ವಿ ಆಗಲಿ, ಅದು ಇತಿಹಾಸ ಪುಟದಲ್ಲಿ ಉಳಿಲಂತೇಳಿ ನನ್ನ ಮಾತು.